ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಉತ್ತರ ಪತ್ರಿಕೆಗಳ ಮರುಮೌಲ್ಯಮಾಪನಕ್ಕಾಗಿ ಆನ್ಲೈನ್ನಲ್ಲಿ ಅರ್ಜಿಯನ್ನು ಹಾಕ್ತಕ್ಕಂಥ ವಿಧಾನವನ್ನು ನೋಡೋಣ. ಯಥಾ ಪ್ರಕಾರ ಮೊಬೈಲ್ನಲ್ಲಿ ನೀವು ಕ್ರೋಮ್ ಬ್ರೌಸರ್ಗೆ ಹೋಗಿ ಕ್ರೋಮ್ ಬ್ರೌಸರ್ನಲ್ಲಿ K S E A B ಅಂತೇಳಿ ಟೈಪ್ ಮಾಡಿ ಸರ್ಚ್ ಮಾಡಿ ಬರ್ತಕ್ಕಂಥ ಆಯ್ಕೆಗಳಲ್ಲಿ Karnataka Secondary Education Examination Board website ಏನಿದೆ ಆ ವೆಬ್ಸೈಟ್ಗೆ ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ನಮಗೆ ಹೋಮ್ ಪೇಜ್ ಓಪನ್ ಆಗುತ್ತೆ. ಈ ಹೋಮ್ ಪೇಜ್ನಲ್ಲಿ ನಮಗೆ ಲೇಟೆಸ್ಟ್ ನ್ಯೂಸ್ ಅಂತಕ್ಕಂಥ ಒಂದು ಟ್ಯಾಬ್ ಇದೆ. ಅದರಲ್ಲಿ ಲಿಂಕ್ಸ್ ಮೂವ್ ಆಗ್ತಾ ಇರುತ್ತೆ. ಆ ಮೂವ್ ಮೂವ್ ಆಗ್ತಕ್ಕಂಥ ಲಿಂಕ್ನಲ್ಲಿ ನೀವು ಆ ಲಿಂಕನ್ನು ಓದ್ಕೊಂಡು ಅದರಲ್ಲಿ ಆಯ್ಕೆ ಮಾಡ್ಕೋಬೇಕು. Apply application for photo copy retotalling and revaluation of S S L C exam two thousand twenty four exam one ಅಂತ ಏನಿದೆ ಇದನ್ನು ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಎಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಸ್ ಎಲ್ ಸಿ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ಮರುಮೌಲ್ಯ ಮರುಮಾಪನ, ಮರು ಎಣಿಕೆ ಮತ್ತು ಆನ್ಸರ್ ಸ್ಕ್ರಿಪ್ಟ್ಗಳ ಸ್ಕ್ಯಾನಡ್ ಕಾಪಿಯನ್ನು ಪಡೀಲಿಕ್ಕೆ ಇರ್ತಕ್ಕಂತಹ ಒಂದು ಪೇಜ್ಗೆ ನಾವು ಮೂವ್ ಆಗ್ತೀವಿ. ಅದನ್ನು ಸ್ಕ್ರೋಲ್ ಡೌನ್ ಮಾಡ್ತಾ ಹೋದರೆ ಕೆಳಭಾಗದಲ್ಲಿ ನಮಗೆ ಆನ್ಲೈನ್ ಅಪ್ಲಿಕೇಶನ್ ಅಂತಕ್ಕಂತಹ ಒಂದು ಟ್ಯಾಬ್ ಕಾಣುತ್ತೆ. ಈ ಆನ್ಲೈನ್ ಅಪ್ಲಿಕೇಶನ್ ಅಂತಕ್ಕಂಥ ಟ್ಯಾಬನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಮಗೆ ಹಲವಾರು ಆಪ್ಷನ್ಗಳಲ್ಲಿ ಕಾಣಿಸುತ್ತೆ. ಅದರಲ್ಲಿ ಮೊದಲನೇದು ಅಪ್ಲಿಕೇಶನ್ ಫಾರ್ ಫೋಟೋ ಕಾಪಿ. ನಮಗೇನಾದ್ರು ಸ್ಕ್ಯಾನ್ ಕಾಪಿ ಬೇಕು ಅಂದರೆ ಈ ಲಿಂಕನ್ನು ನಾವು ಬಳಸ್ಬೋದು. ಅಪ್ಲಿಕೇಶನ್ ಫಾರ್ ರೀಟೋಟ್ಲಿಂಗ್, ರೀಟೋಟ್ಲಿಂಗ್ ಆದರೆ ನಾವು ಈ ಲಿಂಕನ್ನು ಬಳಸ್ಬೋದು. ರೀಟೋಟ್ಲಿಂಗಿಗೆ ಯಾವುದೇ ಹಣವನ್ನು ನಾವು ಪಾವತಿಸಬೇಕಾಗಿಲ್ಲ. ಫೋಟೋ ಕಾಪಿ ತಗೊಂಡು ಅನಂತರ ರೀಟೋಟ್ಲಿಂಗನ್ನು ನಾವು ಫ್ರೀಯಾಗಿ ಮಾಡ್ಕೋಬೋದಾಗಿರುತ್ತೆ. ಇನ್ನು ಅಪ್ಲಿಕೇಶನ್ ಫಾರ್ ರಿವ್ಯಾಲ್ಯೂಷನ್ ಇದೆ. ಆನಂತರ click here to download photo copy, click here to know the status of application ಈ ಥರ ಇದೆ. ನಮಗೀಗ ರಿವ್ಯಾಲ್ಯೂಯೇಷನ್ಗೆ ನಾವು ಅಪ್ಲಿಕೇಶನ್ ಹಾಕಬೇಕಾಗಿರೋದ್ರಿಂದಾಗಿ ಮೂರನೇ ಆಯ್ಕೆ ಅಪ್ಲಿಕೇಶನ್ ಫಾರ್ ರಿವ್ಯಾಲ್ಯೂಯೇಷನ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಮಗೆ ರಿವ್ಯಾಲ್ಯೂಯೇಷನ್ಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ವಿಂಡೋ ಓಪನ್ ಆಗುತ್ತೆ. ಇದರಲ್ಲಿ ನಾವು ಸ್ಟೂಡೆಂಟ್ನ ರಿಜಿಸ್ಟರ್ ನಂಬರನ್ನು ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಪಕ್ಕದಲ್ಲಿ ಕಾಣ್ತಕ್ಕಂಥ ವ್ಯೂ ಅಂತಕ್ಕಂಥ ಆಯ್ಕೆಯನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ರಿಜಿಸ್ಟರ್ ನಂಬರ್ ಎಂಟರ್ ಮಾಡಿ ವ್ಯೂ ಅಂತೇಳಿ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತಹ ಎಲ್ಲ ವಿವರಗಳು ಓಪನ್ ಆಗುತ್ತೆ. ಅದರಲ್ಲಿ ನಾವು ಯಾವ ವಿಷಯಕ್ಕೆ ರಿವ್ಯಾಲ್ಯೂಯೇಷನ್ಗೆ ಹಾಕಬೇಕಾಗಿದೆ ಅಂತೇಳಿ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಮಗೆ ಆರು ವಿಷಯಗಳು ಕಾಣಿಸ್ತಾ ಇದೆ. ರಿಜಿಸ್ಟರ್ ನಂಬರ್, ಪಡೆದಂಥ ಅಂಕಗಳು, ಇಂಟರ್ನಲ್ ಮತ್ತು ಪಾಸ್ ಸ್ಟೇಟಸ್ ಕೂಡ ಕಾಣ್ತಾ ಇದೆ. ಇದರಲ್ಲಿ ನಮಗೆ ಎರಡು ಮಾತ್ರ ಆಯ್ಕೆಗಳು ಓಪನ್ ಆಗಿದೆ. ಯಾಕೆಂದರೆ ನಾವು ಫೋಟೋ ಕಾಪಿಯನ್ನು ಯಾವತ್ತು ತೊಗೊಂಡಿರ್ತೀವಿ ಆ ಸಬ್ಜೆಕ್ಟ್ ಮಾತ್ರ ಎನೇಬಲ್ ಆಗಿರುತ್ತೆ. ನಮಗೀಗ ರಿವ್ಯಾಲ್ಯೂಯೇಷನ್ ಯಾವ್ದು ಬೇಕಾಗಿದೆ ಆ ಸಬ್ಜೆಕ್ಟನ್ನು ಮುಂದೆ ಇರತಕ್ಕಂತಹ ಈ ಸಬ್ಜೆಕ್ಟ್ ಸಬ್ಜೆಕ್ಟ್ಸ್ ಅಂತ ಏನಿದೆ ಅದ್ರ ಮುಂದೆ ಇರತಕ್ಕಂಥ ನೋ ಕಾಲಮ್ ಏನು ಕಾಣ್ತಾ ಇದೆ ಅದನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ನಮಗೆ ಯಾವುದು Revaluation ಬೇಕಾಗಿದೆ ಅದನ್ನು ಎಸ್ ಅಂತೇಳಿ ಕ್ಲಿಕ್ ಮಾಡಬೇಕಾಗತ್ತೆ. ಎಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಪುನಃ ನಾವು ಕೆಳಭಾಗದಲ್ಲಿ ಮೊಬೈಲ್ ನಂಬರನ್ನ ಕೇಳುತ್ತೆ ಮತ್ತು ಇಮೇಲನ್ನು ಕೇಳುತ್ತೆ. ಅಲ್ಲಿ ನಮ್ಮ ಮೊಬೈಲ್ ನಂಬರ್ ಮತ್ತು ಇಮೇಲನ್ನು ನಾವು ಎಂಟರ್ ಮಾಡಬೇಕಾಗತ್ತೆ. ಇಮೇಲ್ I D option ಇದೆ, ಬೇಕಾದರೆ ಎಂಟರ್ ಮಾಡ್ಬೋದು. ನಮಗೆ ಅಕೌಂಟ್ ನಂಬರ್ ಕೂಡ ಇಲ್ಲಿ ಕೇಳುತ್ತೆ. ಅಕೌಂಟ್ ನಂಬರ್ ರೀಫಂಡ್ ಆಗಲಿಕ್ಕೆ ಏನಾದ್ರು ನಮಗೆ ರೀಫಂಡ್ ಅವೈಲಬಲ್ ಇದ್ದರೆ ರೀಫಂಡ್ ಆಗೋದಕ್ಕೆ ನಮಗೆ account number, I F S C code ಮತ್ತು student postal address, taluk, pin code ಇವೆಲ್ಲ ಕೇಳುತ್ತೆ. ಅದಾದ ನಂತರ ಕೆಳಭಾಗದಲ್ಲಿ ಜನರೇಟ್ ಒ ಟಿ ಪಿ ಅಂತ ಇದೆ. ಆ ಜನರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಆಗ ನಾವು ಎಂಟರ್ ಮಾಡಿದಂಥ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಬೇಕಾಗತ್ತೆ. ಈಗ ನಾವು ಎಂಟರ್ ಮಾಡಿದಂತಹ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನಾವು ಎಂಟರ್ ಮಾಡಬೇಕು. ಒ ಟಿ ಪಿ ಎಂಟರ್ ಮಾಡಿ ಸಬ್ಮಿಟ್ ಅಂತೇಳಿ ಕ್ಲಿಕ್ ಮಾಡಬೇಕು. ಅದಾದ ನಂತರ ಅಪ್ಲಿಕೇಶನ್ ನಂಬರ್ ಜನ್ರೇಟ್ ಆಗುತ್ತೆ. ಅಪ್ಲಿಕೇಶನ್ ನಂಬರ್ನ ಬರೆದಿಟ್ಕೋಬೇಕು. ನಂತರ ಮೇಕ್ ಪೇಮೆಂಟ್ ಕ್ಲಿಕ್ ಮಾಡಬೇಕು. ಮೇಕ್ ಪೇಮೆಂಟ್ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಪೇಮೆಂಟ್ ಗೇಟ್ವೇ ಓಪನ್ ಆಗುತ್ತೆ. ಕ್ಯಾಶ್ ಪೇಮೆಂಟ್ ಮತ್ತು ಆನ್ಲೈನ್ ಪೇಮೆಂಟ್. ಕ್ಯಾಶ್ ಪೇಮೆಂಟ್ ಆದರೆ ಚನಲ್ ಚಲನನ್ನು ಡೌನ್ಲೋಡ್ ಮಾಡ್ಕೋಬೇಕು, ಆನಂತರ ಬ್ಯಾಂಕಲ್ಲಿ ಕಟ್ಟಬೇಕಾಗತ್ತೆ. ಆನ್ಲೈನ್ ಪೇಮೆಂಟ್ ಆದರೆ ನಾವು ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡಿಂದ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆನ್ಲೈನ್ ಪೇಮೆಂಟ್ ಬ್ಯಾಂಕ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕರ್ನಾಟಕ ಒನ್ ಅಂತಿರುತ್ತೆ. ಸಬ್ಮಿಟ್ ಅಂತೇಳಿ ಕ್ಲಿಕ್ ಮಾಡಿ. ಇದಾದ ನಂತರ ಏನು ನಾವು ಸ್ಕ್ಯಾನ್ ಕಾಪಿಗೆ ಪೇಮೆಂಟ್ ಮಾಡ್ತೀವಿ ಅದೇ ಥರ ಇಲ್ಲೂ ಕೂಡ ನಾವು ಕಾರ್ಡನ್ನು ಬಳಸಿ ಪೇಮೆಂಟನ್ನು ಮಾಡ್ಬೋದು. ಇಲ್ಲಿ ಪೇ ಮೇಕ್ ಪೇಮೆಂಟ್ ಅಂತ ಏನು ಕಾಣಿಸ್ತದೆ, ಪೇ ನಾವು ಇದನ್ನು ಕ್ಲಿಕ್ ಮಾಡಬೇಕು. ಈಗ ಕರ್ನಾಟಕ ಒನ್ ವೆಬ್ಸೈಟ್ಗೆ ನಾವು ಬಂದಿದ್ದೀವಿ. ಇದರಲ್ಲಿ ಹಲವಾರು ಪೇಮೆಂಟ್ ಗೇಟ್ವೇ ಇದೆ. ಯಾವ್ದಾದ್ರು ಒಂದು ಪೇಮೆಂಟ್ ಗೇಟ್ವೇನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅನಂತರ ನೀವು R P U P I ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ಕ್ರೆಡಿಟ್ ಡೆಬಿಟ್ ಕಾರ್ಡ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಗಡೆ ಬಂದು ಟಿಕ್ ಮಾರ್ಕನ್ನು ಓಕೆ ಮಾಡಿ, ಕಂಟಿನ್ಯೂ ಫಾರ್ ಪೇಮೆಂಟ್ ಕ್ಲಿಕ್ ಮಾಡಿ, ಓಕೆ ಕೇಳುತ್ತೆ, ಓಕೆಯನ್ನು ಕ್ಲಿಕ್ ಮಾಡಿ. ಅನಂತರ ಕಾರ್ಡ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ಇದರಲ್ಲಿ ಕಾರ್ಡ್ ನಂಬರ್, ಎಕ್ಸ್ಪೈರಿ ಮತ್ತು ಸಿ ಯು ನಂಬರನ್ನು ಹಾಕಬೇಕಾಗತ್ತೆ. ನಂತರ ಕಾರ್ಡ್ ಹೋಲ್ಡರ್ ನೇಮನ್ನು ಎಂಟರ್ ಮಾಡಿ. ನಂತರ ಸಿ ವಿ ವಿ ನಂಬರನ್ನು ಎಂಟರ್ ಮಾಡಿ. ಅನಂತರ ಪೇ ಅಮೌಂಟ್ ತೋರಿಸ್ತಾ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅಥೆಂಟಿಕೇಷನ್ಗಾಗಿ ನಿಮಗೆ ಮೊಬೈಲಿಗೆ ಲಿಂಕ್ ಆದಂತಹ, ಬ್ಯಾಂಕಿಗೆ ಲಿಂಕ್ ಆದಂಥ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ಪೇಮೆಂಟನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ.